ನಮಸ್ಕಾರ. ನಮ್ಮ ಸಂಘಟನೆ ಕರ್ನಾಟಕ ವಿದ್ಯುತ್ ಬಳಕೆದಾರರ ಸಂಘ. ಇದು All India Electricity Consumer Association ಭಾಗವಾಗಿರ್ತಕ್ಕಂಥ ಸಂಘಟನೆ, ಅದಕ್ಕೆ ಸೇರ್ಪಡೆಯಾಗಿರ್ತಕ್ಕಂಥ ಸಂಘಟನೆ. ಇವತ್ತು ಪ್ರಮುಖವಾಗಿ ಇವತ್ತೇನು ಕರ ವಿದ್ಯುತ್ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗ್ತಾ ಇದೆ, ಒಂದು ಜಾಗತೀಕರಣದ ಭಾಗವಾಗಿ ಆಗ್ತಕ್ಕಂಥ ಬೆಳವಣಿಗೆ ನಾವು ವಿರೋಧಿಸ್ಬಿಟ್ಟು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಸ್ಮಾರ್ಟ್ ಮೀಟರ್ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡೋಕ್ಕೆ ಎಲ್ಲ ಕಡೆ ಹೊರಟಿದ್ದಾರೆ. ಮುಖ್ಯವಾಗಿ ಹುಬ್ಳಿ ಮತ್ತು ಧಾರವಾಡ ಕೂಡ ಸ್ಮಾರ್ಟ್ ಮೀಟರ್ ಹಾಕಬೇಕು ಅಂತ ಹೊರಟಿದ್ದಾರೆ. ಅದು ಕೂಡ ಅದ್ರ ಬಗ್ಗೆ ಭಾಳ ಒಳ್ಳೆ ಒಳ್ಳೆಯ ಮಾತು, ಬೆಣ್ಣೆ ಬೆಣ್ಣೆ ಬರ ಥರದ ಮಾತುಗಳನ್ನಾಡಿ ಇವತ್ತು ಇವತ್ತು ವಿದ್ಯುತ್ ಶಕ್ತಿ ಮಂಡಳಿಯವರು ಇರ್ತಕ್ಕಂಥ ಎಸ್ಕಾಮ್ ಅವರು ಮಾಡಕ್ಕೆ ಹೊರಟಿದ್ದಾರೆ. ಅದೇ ಇದು ಜನಸ್ನೇಹಿ ಅಲ್ಲ, ಸ್ಮಾರ್ಟ್ ಮೀಟರ್ ಜನಸ್ನೇಹಿ ಅಲ್ಲ. ಮೊದಲೇ ಆ ಸ್ಮಾರ್ಟ್ ಮೀಟರ್ಗೆ ನಾವು ಬಾಡಿಗೆ ಕಟ್ಟಬೇಕು ಅಥವಾ ಅದನ್ನು ಕೊಂಡ್ಕೊಳ್ಬೇಕು, ಅಥವಾ ಆ ಸ್ಮಾರ್ಟ್ ಬೆಲೆ ಹತ್ತು ಸಾವಿರ ರೂಪಾಯಿ ಮೇಲಾಗುತ್ತೆ, ಅದನ್ನು ಯಾರು ಕಟ್ಟಬೇಕು? ಅದರ ಬಗ್ಗೆ ಎಲ್ಲೂ ಅವರು ಪ್ರಕಟಣೆ ಏನು ಕೊಟ್ಟಿಲ್ಲ. ಆದರೆ ಜನಸ್ನೇಹಿ ಅಂತ ಹೇಳ್ತಾರೆ. ಈ ಸ್ಮಾರ್ಟ್ ಮೀಟ್ರಿಂದ ಜಸ್ಟ್ ಲೈಕ್ ನಿಮ್ಮ ಮೊಬೈಲ್ ಥರ, ನೀವು ಮೊದಲೇ ಹಣ ಕೊಟ್ಟು ಆ ಸ್ಮಾರ್ಟ್ ಮೀಟರ್ನ ಬಳಸಬೇಕು. ನಿಮ್ಮ ಹತ್ರ ಹಣ ಇದ್ದರೆ ನಿಮಗೆ ಕರೆಂಟ್ ಸಿಗುತ್ತೆ, ಇಲ್ಲಾಂದರೆ ಇಲ್ಲ. ಅದ್ರ ಜೊತೆಗೆ ಆ ಸ್ಮಾರ್ಟ್ ಮೀಟರ್ ಜೊತೆಗೆ ಅದನ್ನು ನೀವು ಟಿ ಒಡಿಂದ ಕೂಡ ತರ್ಬೋದು. ಆ ಟಿ ಒಡಿ ಅಂತ ಹೇಳಿದ್ರೆ ಪೀಕ್ ಅವರ್ಸಲ್ಲಿ ನೀವು ರೇಟ್ನ ಜಾಸ್ತಿ ಮಾಡಬೇಕಾಗತ್ತೆ. ಹಾಗಾಗಿ ಈ ಒಂದು ಸಮಸ್ಯೆ ವಿರುದ್ಧ ನಮ್ಮ ಸಂಘಟನೆಯಿಂದ, ಅದರ ಮುಖ್ಯವಾಗಿ ವಿದ್ಯುತ್ತಿನ ಖಾಸಗೀಕರಣ ಮಾಡೋ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ತಿಂಗಳ ಇಪ್ಪತ್ತಾರನೇ ತಾರೀಕು, ಅಕ್ಟೋಬರ್ನ ಇಪ್ಪತ್ತಾರನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ರಾಜ್ಯ ಒಂದು ಸೌತ್ ಝೋನ್ ಒಂದು ಕನ್ವೆನ್ಷನ್ ಮಾಡ್ತಾ ಇದ್ದೀವಿ. ಈ ಬೇರೆ ಬೇರೆ ರಾಜ್ಯದಿಂದ, ಅದರಲ್ಲೂ ಮುಖ್ಯವಾಗಿ ಸೌತ್ ಸದರ್ನ್ ಸ್ಟೇಟಿಂದ ಎಲ್ಲ ಬರ್ತಾ ಇದ್ದಾರೆ. ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೆಲ್ಲ ಸಹಕಾರ ಕೊಡಬೇಕು, ಒಂದು ಸಪೋರ್ಟ್ ಮಾಡಬೇಕು ಅಂತ ಹೇಳ್ಕೊಳ್ತಾ ಇದ್ದೀನಿ.